ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ಪ್ರೇಮದ ಜ್ವಾಲೆ ಭಾಗ 37. ಅವಳು ಎಷ್ಟೇ ಕೋಪಗೊಂಡರೂ ಅವನನ್ನು ನಿರ್ಲಕ್ಷಿಸಿದರೂ ಹಗಲು ರಾತ್ರಿ ಎನ್ನದೆ ಹಾಸ್ಪಿಟಲ್ನಲ್ಲಿದ್ದು ಎಡೆಬಿಡದೆ ಕಾಯುತ್ತಿದ್ದ, ತನ್ನ ಕಣ್ರೆಪ್ಪೆಯಂತೆ ರಕ್ಷಿಸುತ್ತಿದ್ದ ಸುಪ್ತಾಳನ್ನ ಒಂದು ಎಳೆಯ ಮಗುವನ್ನು ಆರೈಕೆ ಮಾಡುವಂತೆ ಆರೈಕೆ ಮಾಡುತ್ತಿದ್ದ ವಿಶು ಹಾಸ್ಪಿಟಲ್ನಲ್ಲಿ ಇದ್ದಷ್ಟು ದಿನವೂ ಅವನೇ ನೋಡಿಕೊಂಡಿದ್ದವನ ಪ್ರೇಮದ ಪರಾಕಾಷ್ಠೆಗೆ ಅವಳು ಮೂಕಳಾಗಿದ್ದಳು. ಪತ್ರಿಕೆಗಳಲ್ಲಿ ತನ್ನದೇ ಸಂಸಾರದ ವಿಷಯ ಪ್ರಕಟವಾಗಿ ಕಂಡಾಗ ಗಾಯದ ಮೇಲೆ ಬರೆ ಎಳೆದು ಉಪ್ಪು ನೀರು ಚಿಮುಕಿಸಿದಷ್ಟೇ ಘಾಸಿಯಾಗಿತ್ತು ವಿಶುಗೆ. ಮೊದಲೇ ಇನ್ನಿಲ್ಲದ ಆಘಾತಕ್ಕೆ ಒಳಗಾದವನು ಆ ವಿಚಾರವನ್ನು ಓದಿ ಕಣ್ಣು ಕತ್ತಲಿಟ್ಟಂತಾಗಿ ಕುಸಿದಿದ್ದ. ಒಂದಲ್ಲ ಎರಡಲ್ಲ, ಹತ್ತಾರು ಪತ್ರಿಕೆಗಳಲ್ಲಿ ಅದೇ ವಿಷಯ ದಪ್ಪ ಅಕ್ಷರಗಳಲ್ಲಿ ರಾರಾಜಿಸುತ್ತಿತ್ತು. ತನ್ನ ತೇಜೋವಧೆ ಮಾಡಲೆಂದೇ ಮಾಡುತ್ತಿದ್ದಾರೆನಿಸಿತು ಅವನಿಗೆ. ನಗರದ ಪ್ರತಿಷ್ಠಿತ ವ್ಯಾಪಾರೋದ್ಯಮಿ ಭಾರ್ಗವ್ ಎಲೆಕ್ಟ್ರಾನಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಮಾಲೀಕ ಭವಿಷ್ ಅವರ ಪತ್ನಿಯನ್ನ ಅವರ ಮನೆಯಲ್ಲೇ ಕೊಲೆ ಮಾಡೋಕೆ ಯಾರೋ ದುರುಳರು ಬಂದಿದ್ದಾರಂತೆ. ಅದಕ್ಕೆ ಮುಖ್ಯ ಕಾರಣ ಇತ್ತೀಚೆಗಷ್ಟೇ ಮರಣ ಹೊಂದಿದ್ದ ಭಾರ್ಗವ್ ಅವರು ತಮ್ಮ ವಿಲ್ ಬದಲಾಯಿಸಿ ಸೊಸೆ ಹೆಸರಿಗೆ ಅವರು ವಾಸ ಮಾಡುತ್ತಿದ್ದ ಆ ದೊಡ್ಡ ಬಂಗಲೆಯನ್ನ ಬರೆದಿದ್ದಾರಂತೆ. ಅವರನ್ನ ಕೊಲೆ ಮಾಡೋಕೆ ಬಂದ ವ್ಯಕ್ತಿ ನೀನು ಜೀವಂತ ಆಗಿರೋ ಅಷ್ಟು ಸಮಯಾನೂ ಈ ಮನೆ ನಿನ್ನ ಹೆಸರಲ್ಲೇ ಇರಬೇಕು ಅಂತ ವಿಲ್ ಮಾಡಿದ್ದಾರೆ. ನೀನು ಸತ್ರೆ ಈ ಮನೆ ನ್ಯಾಯವಾಗಿ ಯಾರಿಗೆ ಸೇರ್ಬೇಕೋ ಅವರಿಗೆ ಸೇರುತ್ತೆ ಎಂದು ಹೇಳಿದ್ದಾರಂತೆ. ಎಂದು ಹೇಳುವುದು ಕೇಳಿಸಿದಾಗ ಭವಿಷ್ಗಂತೂ ತನ್ನ ಕಿವಿಗಳನ್ನೇ ನಂಬಲಾಗುತ್ತಿಲ್ಲ. ಮೊದಲು ತನ್ನ ಕೊಲೆಗೆ ಪ್ರಯತ್ನ ನಡೆಯಿತು. ಅಂದು ತನ್ನ ಪತ್ನಿಯಿಂದಾಗಿ ತಾನು ಬದುಕಿಕೊಂಡೆ. ಆ ಉದ್ದೇಶಕ್ಕಾಗಿಯೇ ಅವಳನ್ನು ಕೊಲೆ ಮಾಡಲು ಪ್ರಯತ್ನಪಟ್ಟಿದ್ದಾರಾ? ಅವನ ಮನಸ್ಸು ಯೋಚಿಸುತ್ತಿತ್ತು. ತಂದೆ ಮತ್ತು ಮಗನಿಗೆ ಯಾವುದೋ ವಿಷಯಕ್ಕೆ ಭಿನ್ನಾಭಿಪ್ರಾಯ ಇತ್ತಂತೆ. ಅದಕ್ಕೋಸ್ಕರ ಮಗನಿಗೆ ಆಸ್ತಿ ಕೊಡದೆ ಎಲ್ಲ ಸೊಸೆಗೆ ಮಾಡಿದಾರಂತೆ ಎಂದು ಒಂದು ಪತ್ರಿಕೆಯಲ್ಲಿ ವರದಿಯಾಗಿದ್ದರೆ, ಭಾರ್ಗವ್ ಅವರು ಮೊದಲು ಆ ಮನೆಯನ್ನ ತಮ್ಮ ಮಗನ ಹೆಸರಿಗೆ ವಿಲ್ ಮಾಡಿದ್ರಂತೆ. ಅದ್ಯಾಕೋ ಗೊತ್ತಿಲ್ಲ, ಸಾಯೋ ಮೊದಲೇ ಸೊಸೆಗೆ ಮನೆಯನ್ನ ವಿಲ್ ಬರೆದುಕೊಟ್ಟು ತೀರ್ಕೊಂಡ್ಬಿಟ್ಟಿದ್ದಾರೆ. ಪೊಲೀಸರ ತನಿಖೆಯಿಂದ ಮುಂದಿನ ವಿಷಯ ಗೊತ್ತಾಗಬೇಕಾಗಿದೆ. ಪೊಲೀಸ್ನವರು ಈಗಾಗಲೇ ಸ್ಥಳಕ್ಕೆ ಆಗಮಿಸಿ ತಮ್ಮ ಕರ್ತವ್ಯವನ್ನು ಆರಂಭಿಸಿದ್ದಾರೆ ಎಂದು ಇನ್ನೊಂದು ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಬೇಲಿಯೇ ಎದ್ದು ಹೊಲ ಮೇದರೆ ಏನಾಗುತ್ತೆ ಅಂತ ಇದಕ್ಕೆ ಹೇಳೋದು ಅನ್ಸುತ್ತೆ. ಪಾಪ, ಏನೂ ತಪ್ಪು ಮಾಡದೇ ಇರೋ ಸುಪ್ತ ತಮ್ಮ ಮಾವ ಬರೆದ ವಿಲ್ನಿಂದಾಗಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ ಎಂದು ಇನ್ನೊಂದು ಪತ್ರಿಕೆಯ ಹೆಡ್ಲೈನ್ ಆಗಿತ್ತು. ಕೆಲವು ಪತ್ರಿಕೆಗಳಲ್ಲಿ ಅವನ ಫೋಟೋ ಸಮೇತ ಬಂದಿದ್ದರಿಂದ ಅಲ್ಲಿ ಆಸ್ಪತ್ರೆಯಲ್ಲಿದ್ದವರಲ್ಲಿ ಕೆಲವರು ಅವನ ಮುಖವನ್ನೇ ನೋಡುತ್ತಿದ್ದರು. ತಮ್ಮವರ ಬಳಿ ಗುಸುಗುಸು ಪಿಸಿಪಿಸಿ ಎಂದು ಮಾತಾಡುತ್ತಿದ್ದರು. ಮೊದಲೇ ನೊಂದಿದ್ದ ಭವಿಷ್ಗೆ ಈಗ ಮತ್ತೂ ನೋವಾಗಿತ್ತು. ಆ ಕಡೆ ತಾನೇ ತನ್ನ ಪತ್ನಿಯನ್ನು ಕೊಲೆ ಮಾಡೋಕೆ ಸುಪಾರಿ ಕೊಟ್ಟು, ಈ ಕಡೆ ಅಳ್ತಾ ಪತ್ನಿ ತನ್ನ ಸರ್ವಸ್ವ ಅಂತ ಚೆನ್ನಾಗಿ ಆಕ್ಟ್ ಮಾಡ್ತಾ ಇದ್ದಾನೆ.
ಅಲ್ನೋಡು, ಇವನ ಆಕ್ಟಿಂಗ್ ನೋಡಿದ್ರೆ ಯಾವ ನಾಟಕ ಕಂಪೆನಿಗೂ ಕಡಿಮೆ ಇಲ್ಲ ಅನ್ಸುತ್ತೆ. ಆಸ್ಕರ್ ಅವಾರ್ಡ್ ಇಂಥವರಿಗೆ ಕೊಡ್ಬೇಕು ಎಂಬ ಮಾತು ಕಿವಿಗೆ ಬಿದ್ದಾಗ ಭವಿಷ್ಗೆ ಕಾದ ಸೀಸ ತನ್ನ ಕಿವಿಯ ಮೇಲೆ ಸುರಿದಂತಾಯಿತು. ಈಗ ಭವಿಷ್ ಕೆಲ ತಿಂಗಳ ಹಿಂದಿನ ಘಟನೆ ನೆನಪಾಗಿ ಅಂದು ತನ್ನ ತಂದೆಯ ಸಾವಿಗೆ ಅವಳೇ ಕಾರಣ ಎಂದು ಹಿಂದು ಮುಂದು ನೋಡದೆ ಅವಳನ್ನು ಇನ್ನಿಲ್ಲದಂತೆ ನೋಯಿಸಿ ಬೈದು ದೈಹಿಕವಾಗಿ ಮಾನಸಿಕವಾಗಿ ಅವಳನ್ನು ಹಿಂಸಿಸಿದಾಗ ಆ ಮುಗ್ಧ ಹುಡುಗಿ ಅದೆಷ್ಟು ನೊಂದುಕೊಂಡಿದ್ದಳೋ. ಅಂದು ತಾನು ಅವಳವರಿಂದಲೂ ಅವಳನ್ನು ಬೇರೆ ಮಾಡಿದಾಗ ಯಾರ ಬಳಿಯೂ ಹೇಳಿಕೊಳ್ಳಲಾಗದೆ ಪಾಪ ಎಷ್ಟು ಕಷ್ಟಪಟ್ಟಿದ್ದಾಳೋ. ತನ್ನ ತಂದೆಗೆ ಅವಳ ಮೇಲೆ ಪ್ರೀತಿ ನಂಬಿಕೆ ಎಲ್ಲವೂ ಜಾಸ್ತಿ ಇದ್ದದ್ದರಿಂದಲೇ ಅವರು ಆ ಮನೆಯನ್ನು ಪ್ರೀತಿಯಿಂದ ಉಡುಗೊರೆಯಾಗಿ ಕೊಟ್ಟಿದ್ದಾರೆ ಎಂದರೆ ಅವರ ಸಾವಿಗೆ ಅವಳು ಕಾರಣಳಾಗಲು ಸಾಧ್ಯವೇ ಇಲ್ಲ ಎನಿಸಿತ್ತವನಿಗೆ. ಒಂಟಿಯಾಗಿ ಕುಳಿತಿದ್ದವನಿಗೆ ಹಳೆಯ ನೆನಪುಗಳೆಲ್ಲ ಮನಸ್ಸಿಗೆ ಲಗ್ಗೆಯಿಟ್ಟು ಘಾಸಿಗೊಳಿಸುತ್ತಿತ್ತು. ಅವನಿಗೆ ಅರಿವಿಲ್ಲದೆ ಅವನ ಕಣ್ಣಂಚು ಒದ್ದೆಯಾಗುತ್ತಿತ್ತು. ಅಕ್ಕಪಕ್ಕದಲ್ಲಿದ್ದವರು ತನ್ನನ್ನೇ ಗಮನಿಸುತ್ತಿದ್ದಾರೆ ಎಂದು ಅರಿವಾಗಿ ತನ್ನ ಪ್ಯಾಂಟ್ ಜೇಬಿನಿಂದ ಕರ್ಚೀಫ್ ತೆಗೆದು ಕಣ್ಣಿಗೊತ್ತಿಕೊಳ್ಳುತ್ತಾ ಅಲ್ಲಿಂದ ತುಸು ದೂರ ಹೋಗಿ ತಿರುಗಿ ನಿಂತು ಕಣ್ಣು ಮೂಗು ಒರೆಸಿಕೊಂಡ ಭವಿಷ್. ವಿಷಯ ತಿಳಿದ ಪ್ರತಾಪ್ ದಂಪತಿಯವರೊಂದಿಗೆ ಅವಳ ತಂದೆಯೂ ಅಲ್ಲಿಗೆ ಧಾವಿಸಿ ಬಂದಿದ್ದರು. ಬಂದವರೆಲ್ಲರೂ ಅವನಿಗೆ ಸಾಂತ್ವನ ಹೇಳುತ್ತಿದ್ದರು. ಆದರೆ ಅವನದು ಕಡಿಮೆಯಾಗುವಂತಹ ದುಃಖ ಆಗಿರಲಿಲ್ಲವಲ್ಲ. ಡಾಕ್ಟರ್ ಇನ್ನೂ ಅವಳ ಬಗ್ಗೆ ಭರವಸೆ ನೀಡಿರಲಿಲ್ಲ. ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ತನ್ನವಳ ಉಳಿವಿಗಾಗಿ ಪ್ರಾರ್ಥಿಸುತ್ತಿದ್ದ ವೈದ್ಯರ ಉತ್ತರಕ್ಕೇ ನಿರೀಕ್ಷಿಸುತ್ತಾ ಹೊರಗೆ ಕಾದಿದ್ದ ಭವಿಷ್. ಸುಪ್ತಾಳ ತಂದೆ ಅಲ್ಲಿ ಅಳಿಯನೊಂದಿಗೆ ಕೂತು ನೀರವವಾಗಿ ರೋದಿಸುತ್ತಿದ್ದಾಗ ಪ್ರತಾಪ್ ಅವರು, ಸೋಮಣ್ಣ, ನೀವು ಇಲ್ಲಿ ಕೂತು ಏನ್ಮಾಡ್ತೀರಾ? ನೋಡೋಕೆ ಸಾಧ್ಯ ಇಲ್ಲ. ಆಮೇಲೆ ಸಂಜೆ 7 ಗಂಟೆಗೆ ಐಸಿಯುವಲ್ಲಿರುವ ಪೇಷಂಟ್ನ ನೋಡೋಕೆ ಬಿಡ್ತಾರೆ. ಆಗ ನಿಮ್ಮನ್ನ ನಾನು ಕರ್ಕೊಂಡ್ಬರ್ತೀನಿ. ಈಗ ಮನೆಗೆ ಹೋಗೋಣ ಎಂದು ಹೇಳಿ ಪ್ರತಾಪ್ ಅವರು ಅವರನ್ನು ಅಲ್ಲಿಂದ ಹೊರಡಿಸಿಕೊಂಡು ಹೋಗಿದ್ದರು. ಮಾಧ್ಯಮದವರು ಅವನನ್ನು ಪ್ರಶ್ನಿಸಲು ಬಂದಾಗ ರೇಗಿ ಕಳುಹಿಸಿದ್ದ. ಅದಕ್ಕೆ ಒಂದಕ್ಕೆ ಎರಡು ಸೇರಿಸಿ ತಮ್ಮದೇ ರೀತಿಯಲ್ಲಿ ಬರೆದಿದ್ದರು ಮಾಧ್ಯಮದವರು. ಭವಿಷ್ ಹಾಸ್ಪಿಟಲ್ನಲ್ಲೇ ಪತ್ನಿಗಾಗಿ ಕಾದು ಕುಳಿತಿದ್ದ. 2 ದಿನಗಳಷ್ಟು ಸುದೀರ್ಘ ಕಾಲ ಅನ್ನ, ನೀರು, ಊಟ, ನಿದ್ದೆ ಎಲ್ಲವನ್ನೂ ಬಿಟ್ಟು ಪತ್ನಿಗಾಗಿ ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದವನಿಗೆ. ಅಷ್ಟರಲ್ಲೇ ಐಸಿಯುವಿನಿಂದ ನರ್ಸೊಬ್ಬರು ಹೊರಬಂದು, ಇಲ್ಲಿ ಸುಪ್ತಾ ಅನ್ನೋ ಪೇಷಂಟ್ ಕಡೆಯವರು ಯಾರಾದರೂ ಇದ್ದೀರಾ ಎಂದವಳು ಭವಿಷ್ನ ಬಳಿ ಬಂದು, ನೀವೇನಾ ಪೇಷಂಟ್ ಕಡೆಯವರು? ಪೇಷಂಟ್ಗೆ ಪ್ರಜ್ಞೆ ಬಂದಿದೆ. ಅವರ ಹತ್ರ ಏನೂ ಮಾತಾಡೋ ಹಾಗಿಲ್ಲ. ನೀವೀಗ ಒಳಗೆ ಹೋಗಿ ನೋಡಬಹುದು ಎಂದಾಗ ಅವನಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಅವನು ಅವಳನ್ನು ಕಾಣಲೆಂದು ದಾಪುಗಾಲು ಹಾಕುತ್ತಾ ಒಳಗೆ ಹೊರಟು ಹೋಗಿದ್ದ. ಅವಳ ಕೈಗೆ ಡ್ರಿಪ್ ಹಾಕಲಾಗಿತ್ತು. ಅವಳನ್ನು ಬೆಡ್ ಮೇಲೆ ಮಲಗಿದ ಸ್ಥಿತಿಯಲ್ಲಿ ನೋಡಿದವನಿಗೆ ಪಾಪ ಹುಡುಗಿ ತುಂಬಾ ಬಳಲಿಬಿಟ್ಟಿದ್ದಾಳೆ. ತೆಗೆದು ಹೋಗಿದ್ದಾಳೆ ಎನಿಸಿ ಕಣ್ಣಂಚು ತೇವವಾದಾಗ ಅದರತ್ತ ಗಮನಹರಿಸದೆ.
ಅವಳನ್ನು ತನ್ನ ಕಣ್ಣುಗಳಲ್ಲೇ ತುಂಬಿಕೊಳ್ಳುತ್ತಿದ್ದ ವಿಶು. ಸುಪ್ತಾ ಮಲಗಿದಲ್ಲಿಂದಲೇ ನಿಧಾನವಾಗಿ ಕಣ್ತೆರೆದು ನೋಡಿದಳು. ಅವಳಿಗೆ ಎಚ್ಚರವಾದಾಗ ಮೊದಲು ಕಂಡಿದ್ದು ಪತಿ ಭವಿಷ್ನನ್ನು. ಇಷ್ಟು ಹೊತ್ತು ಅವನು ಹಾಸ್ಪಿಟಲ್ನಲ್ಲಿ ಇದ್ದನಲ್ಲ, ಪರ್ಫ್ಯೂಮ್ ಹಾಕಿಕೊಂಡಿರಲಿಲ್ಲ. ಆದರೆ ಅವಳಿಗೆ ಮಾತ್ರ ಅದೇ ಪರ್ಫ್ಯೂಮ್ನ ಸುವಾಸನೆ ನೆನಪಾಗಿತ್ತು. ಅಂದು ರಾತ್ರಿಯ ಘಟನೆ ನೆನಪಾದಾಗ ಅವಳಿಗೆ ಗಟ್ಟಿಯಾಗಿ ಕಿರುಚಬೇಕೆನಿಸಿತು. ಅವಳ ಕತ್ತಿನಲ್ಲಿ ಈಗಲೂ ಯಮ ಯಾತನೆ ಆದಂತಾಯಿತು. ಕೈ ಮೇಲಕ್ಕೆ ಎತ್ತಬೇಕೆಂದುಕೊಂಡವಳು ಸಾಧ್ಯವಾಗದೆ ಅವಳ ಕೈ ಹಾಗೆ ಬೆಡ್ ಮೇಲೆ ಮಲಗಿಕೊಂಡವು. ತುಂಬ ಬಡವಾಗಿದ್ದಳು. ವೀಕ್ನೆಸ್ ಕಾಡುತ್ತಿತ್ತು. ಅವನನ್ನು ಕಂಡವಳ ಮುಖದಲ್ಲಿ ಭಯ, ಆತಂಕ ಸ್ಪಷ್ಟವಾಗಿ ಕಾಣಿಸಿತ್ತು. ಡಿಪ್ಸ್, are you all right? ಹೇಗಿದ್ದೀಯಾ.ಚಿನ್ನಾ..? ಅಷ್ಟು ಕೇಳುವಾಗ ಅವನ ದನಿ ಗದ್ಗದವಾಗಿತ್ತು. ಅವನ ಮುಖ ಭಯ, ಆತಂಕದಿಂದ ಬೆವೆತು ಹೋಗಿತ್ತು. ಅವನೇ ತುಸು ಮುಂದಕ್ಕೆ ಬಾಗಿ ಅವಳ ಕೈಯನ್ನು ತನ್ನ ಅಂಗೈಯಲ್ಲಿ ತೆಗೆದುಕೊಂಡು ಅದಕ್ಕೆ ತುಟಿ ಒತ್ತಿಕೊಂಡ. ಅವನ ಪ್ರೀತಿಯ ಸಾಗರವನ್ನು ತನ್ನ ತುಟಿಗಳ ಮೂಲಕ ಅವಳ ಕೈಗೆ ರವಾನಿಸುತ್ತಿದ್ದನೇನೋ ಎಂಬಂತೆ ತುಂಬು ಪ್ರೀತಿಯಿಂದ ಅವಳ ಕೈಗೆ ಮುತ್ತಿಟ್ಟಿದ್ದ ಭವಿಷ್. ಆದರೆ ಅವಳಿಗದು ಒಂದಿನಿತೂ ಇಷ್ಟವಾಗಿರಲಿಲ್ಲ. ಅವಳು ಬಲವಂತದಿಂದ ತನ್ನ ಕೈಯನ್ನು ಅವನಿಂದ ಬಿಡಿಸಿಕೊಂಡು ಹಿಂದಕ್ಕೆ ಎಳೆದುಕೊಂಡಳು. ಅಷ್ಟರಲ್ಲಿ ಮಿಸ್ಟರ್ ಭವಿಷ್ ಅವರೇ, ನೀವು ಏನ್ಮಾಡ್ತಾ ಇದ್ದೀರಾ ಇಲ್ಲಿ? ನೀವೀಗ ಹೊರಗೆ ಹೋಗಿ. ಇಲ್ಲಿ ಹಾಗೆಲ್ಲ ರೋಗಿಗಳನ್ನ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ ನೀವು. ಹಿಂದಿನಿಂದ ಆಳವಾದ ಧ್ವನಿ ಕೇಳಿಸಿತು. ಅದು ಡಾಕ್ಟರ್ ಧ್ವನಿಯಾಗಿತ್ತು. ಬೇಡ ಬೇಡ, ಇವ್ರು ನನ್ನ ಕೊಲೆ ಮಾಡೋಕೆ ಬಂದಿದ್ದಾರೆ ಡಾಕ್ಟರ್, ಪ್ಲೀಸ್ ಡಾಕ್ಟರ್, ಇವರನ್ನ ಹೊರಗೆ ಕಳಿಸಿ, ನಂಗೆ ತುಂಬ ಭಯ ಆಗುತ್ತೆ. ಇವ್ರು ನಮ್ಮ ಮಾವ, ನನ್ನ ಹೆಸರಿಗೆ ಮನೆ ಬರ್ದಿರೋದಕ್ಕೆ ಕೋಪ ಮಾಡ್ಕೊಂಡು ನನ್ನ ಕೊಲ್ಲೋಕೆ ಬಂದಿದ್ದಾರೆ. ಅದೇ ಪರ್ಫ್ಯೂಮ್ನ ಸುವಾಸನೆ ನನ್ನ ಕೊಲ್ಲೋಕೆ ಬಂದವರು ಯೂಸ್ ಮಾಡಿದ್ದು. ಅವಳು ಕನಸಿನಲ್ಲಿ ಇರುವಂತೆ ನಿಧಾನವಾಗಿ ತಡವರಿಸುತ್ತಾ ಕನವರಿಸಿದಾಗ ಮತ್ತೆ ಕಣ್ಣಿನ ಸುತ್ತ ಮಂಜು ಆವರಿಸಿದಂತಾಗಿ ಕತ್ತಲು ಕವಿದಂತಾಗಿ ಅವಳು ಮತ್ತೆ ಕಣ್ಣು ಮುಚ್ಚಿಕೊಂಡಿದ್ದಳು. ಡಾಕ್ಟರ್ ಕುಲಕರ್ಣಿ ಅವರು ಅವಳ ಬಳಿ ಧಾವಿಸಿ ಬಂದಿದ್ದರು. ಅವಳ ಭುಜ ಅಲುಗಾಡಿಸಿದರು. ಸುಪ್ತಾ, ಏನೂ ಆಗಲ್ಲ. Control yourself. ಇಲ್ಲಿ ನನ್ನ ಕಡೆ ನೋಡಿ. ಅವರು ಹೇಳುತ್ತಿದ್ದಂತೆಯೇ ಅವಳು ಹಾಗೆಯೇ ಪ್ರಜ್ಞಾಶೂನ್ಯಳಾದಾಗ ಅವಳು ಕಣ್ತೆರೆಯಲಿಲ್ಲ. ಅವನಿಗೆ ಮತ್ತೆ ಆತಂಕ ಜಾಸ್ತಿಯಾದಾಗ ಪೇಷಂಟ್ಗೆ ಪ್ರಜ್ಞೆ ಬಂದಾಗ ನೋಡಬೇಕು ಅಂತ ಹೇಳ್ತೀರಾ? ನೋಡಿದ ತಕ್ಷಣ ನಿಮ್ಮ ಭಾವನೆಗಳ ಮಹಾಪೂರವೇ ಹರಿದು ಬರುತ್ತೆ. ಅದರಿಂದ ರೋಗಿಗಳಿಗೆ ತೊಂದರೆ ಆಗುತ್ತೆ. ಇಂತಹ ಸಂದರ್ಭಗಳಲ್ಲಿ ರೋಗಿಗಳು ತುಂಬ ಸೂಕ್ಷ್ಮವಾಗಿರ್ತಾರೆ. ಸಂಪೂರ್ಣ ಜವಾಬ್ದಾರಿ ನಮ್ಮದು. ನಾವು ಅವರನ್ನ ಎಚ್ಚರಿಕೆಯಿಂದ ನೋಡ್ಕೋತೀವಿ. ಕಮಾನ್ ಎಂದು ಅವನ ಕೈ ಹಿಡಿದು ಭವಿಷ್ನನ್ನು ಹೊರಗೆ ಕಳುಹಿಸಿಕೊಟ್ಟಿದ್ದರು ಡಾಕ್ಟರ್ ಕುಲಕರ್ಣಿಯವರು. ಪಾಪ ಭವಿಷ್ಗೆ ಅವಳ ವರ್ತನೆ ತೀವ್ರ ಅನಿರೀಕ್ಷಿತವಾಗಿತ್ತು. ಅರಗಿಸಿಕೊಳ್ಳಲೇ ಸಾಧ್ಯವಾಗುತ್ತಿಲ್ಲ. ಅವನಿಗೆ ತೀವ್ರ ನಿರಾಸೆ ಮಾತ್ರವಲ್ಲ, ಆಘಾತವೇ ಆಗಿತ್ತು. ಅಲ್ಲೇ ಇದ್ದ ಡಾಕ್ಟರ್ ಕುಲಕರ್ಣಿ ಅವರಿಗೆ ಸುಪ್ತಾಳ ಪರಿಸ್ಥಿತಿ ಅರ್ಥವಾಗಿತ್ತು.
ತಕ್ಷಣ ಹುಡುಗಿ ತೀವ್ರವಾದ ಮಾನಸಿಕ ಆಘಾತಕ್ಕೆ ಒಳಗಾಗಿದ್ದಾಳೆಂದು ಅರಿವಾದವರು ಮನೋಶಾಸ್ತ್ರಜ್ಞರನ್ನು ಕರೆಸಿದ್ದರು. ಅವಳ ಕಣ್ಣಂಚಿನಲ್ಲಿ ವೇದನೆಯಿಂದ ಕಂಬನಿ ಇಳಿಯುತ್ತಿತ್ತು. ಅವಳು ಮತ್ತೆ ಕಣ್ತೆರೆದಾಗ ಅಲ್ಲಿ ವೈದ್ಯರು, ದಾದಿಯರ ಹೊರತು ಬೇರೆ ಯಾರೂ ಕಾಣಿಸಲಿಲ್ಲ. ಭಯದಿಂದ ಆವೇಗದಿಂದ ಹೊಡೆದುಕೊಳ್ಳುತ್ತಿದ್ದ ಅವಳ ಎದೆ ತುಸು ತಹಬದಿಗೆ ಬಂದಿತ್ತು. ರಕ್ಷಿತಾ ವಿಶುಗಿಂತ 2 ವರ್ಷ ಚಿಕ್ಕವಳು. ಸುಮಾರು 5-6 ವರ್ಷಗಳ ಹಿಂದೆ ಅವಳು ವಿದ್ಯಾಭ್ಯಾಸಕ್ಕೆಂದು ವಿದೇಶಕ್ಕೆ ಹೋಗುವವರೆಗೂ ಅವಳೇ ಭಾರ್ಗವ್ ಅವರ ಮನೆಯ ಸೊಸೆ ಎಂದು ಗೆಳೆಯರಿಬ್ಬರು ಮಾತಾಡಿಕೊಂಡಿದ್ದರು. ಅವಳು ತನ್ನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆಂದು ಅಮೆರಿಕಕ್ಕೆ ಹೋದವಳು 2.5 ವರ್ಷ ಮಾತ್ರ ಅಲ್ಲಿದ್ದಿದ್ದು, ಅಲ್ಲಿ ಯಾರೊಂದಿಗೋ ರಿಲೇಶನ್ಶಿಪ್ನಲ್ಲಿ ಇದ್ದಳೆಂದು, ಆಮೇಲೆ ಅವನನ್ನೇ ಮದುವೆಯಾದಳು ಎಂದು ಭಾರ್ಗವ್ ಅವರಿಗೆ ಯಾರೋ ಹೇಳಿದ್ದರು. ಆದರೆ ವಿನೋದ್ ಅವರು ಆ ವಿಷಯವನ್ನು ಅಲ್ಲಗಳೆದಿದ್ದರು. ಅವರಿಗೆ ಆಗಲೂ ತಮ್ಮ ಮಗಳನ್ನು ಭವಿಷ್ಗೆ ಕೊಟ್ಟು ಮದುವೆ ಮಾಡಿಸಬೇಕೆಂಬ ಉದ್ದೇಶವೇ ಇತ್ತಲ್ಲ. ತಮ್ಮಿಬ್ಬರ ಗೆಳೆತನವನ್ನು ಸಂಬಂಧದಲ್ಲಿ ಅಂತ್ಯಗೊಳಿಸಬೇಕೆಂಬುದು ಅವರ ಮಹತ್ತರ ಆಸೆಗಳಲ್ಲಿ ಒಂದಾಗಿತ್ತು. ಭಾರ್ಗವ್ ಅವರು ಗೆಳೆಯನ ಮುಂದೆ ಆ ವಿಷಯ ಪ್ರಸ್ತಾಪ ಮಾಡಿದಾಗ, ನನ್ನ ಮಗಳು ತುಂಬ ಸೋಷಿಯಲ್, ಎಲ್ಲರ ಜೊತೆ ಮಿಂಗಲ್ ಆಗ್ತಾಳೆ, ಅದನ್ನೇ ತಪ್ಪಾಗಿ ಅರ್ಥ ಮಾಡಿಕೊಂಡು ಅವಳಿಗೆ ಮದುವೆಯಾಗಿದೆ, ಮಗುವಾಗಿದೆ ಅಂತ ಹೇಳ್ತಾರೆ. ನಿನ್ನ ಕಣ್ಣ ಮುಂದೆ ಆಡಿ ಬೆಳೆದ ಹುಡುಗಿ ಅಲ್ವಾ, ಅವಳ ಮೇಲೆ ನಿಂಗೆ ನಂಬಿಕೆ ಇಲ್ವಾ ಎಂದು ಪ್ರಶ್ನಿಸಿದಾಗ ಭಾರ್ಗವ್ ಗೆಳೆಯನ ಮಾತನ್ನು ನಂಬಿದ್ದರು. ಭಾರ್ಗವ್ ಅವರಿಗೆ ವಿನೋದ್ ಎಂದರೆ ಮೊದಲಿನಿಂದಲೂ ಪ್ರೀತಿ ಅಕ್ಕರೆ ಜಾಸ್ತಿ ಇತ್ತು. ಅವರನ್ನು ತಮ್ಮ ಒಡಹುಟ್ಟಿದವನಂತೆ ಪ್ರೀತಿ ಮಾಡುತ್ತಿದ್ದರು. ಅವಳು ಅಮೆರಿಕಾದಿಂದ ಹಿಂತಿರುಗಿದಾಗ ಒಂದು ದಿನ ತಮ್ಮ ಮನೆಗೆ ಕರೆದ ಭಾರ್ಗವ್ ಅವರು ಅವಳಲ್ಲಿ ಮದುವೆಯ ಬಗ್ಗೆ ವಿಷಯ ಪ್ರಸ್ತಾಪ ಮಾಡಿದ್ದರು. ಆದರೆ ಅವಳು ವಿಶುವನ್ನು ಈ ಜನ್ಮದಲ್ಲಿ ಮದುವೆಯಾಗಲು ತನ್ನಿಂದ ಸಾಧ್ಯವೇ ಇಲ್ಲ ಎಂದು ಕಡಾಖಂಡಿತವಾಗಿ ಭಾರ್ಗವ್ ಅವರ ಬಳಿ ಹೇಳಿದ್ದಳು. ಕಾರಣ ಮಾತ್ರ ತಿಳಿಸಿರಲಿಲ್ಲ. ಅವಳಂದು ಹೇಳಿದ್ದಿಷ್ಟು, ಅಂಕಲ್, ಈ ಜನ್ಮದಲ್ಲಿ ನನಗೆ ನಿಮ್ಮ ಸೊಸೆ ಆಗೋ ಭಾಗ್ಯ ಇಲ್ಲ. ಆದರೆ ಏನಂತೆ, ನಾನ್ಯಾವತ್ತೂ ನಿಮ್ಮ ಮಗಳಾಗಿರೋದಕ್ಕೆ ಇಷ್ಟಪಡ್ತೀನಿ. ನಾನು ಯಾವತ್ತಿದ್ರೂ ಅವನನ್ನು ಅಣ್ಣನ ಸ್ಥಾನದಲ್ಲಿ ನೋಡೋದು. ವಿಶುಗೆ ನಂಗಿಂತ 100 ಪಟ್ಟು ಒಳ್ಳೆ ಹುಡುಗಿ ಸಿಗ್ತಾಳೆ ಅಂಕಲ್. ನಿಮ್ಮ ಹತ್ರ ಒಂದು ಸ್ಮಾಲ್ ರಿಕ್ವೆಸ್ಟ್ ಅಂಕಲ್, ಯಾವುದೇ ಕಾರಣಕ್ಕೂ ನಮ್ಮ ಡ್ಯಾಡಿಗೆ ನನ್ನಿಂದಾಗಿ ಈ ಮದುವೆ ಆಗ್ತಿಲ್ಲ ಅನ್ನೋ ಕಾರಣನ ಹೇಳಲೇಬೇಡಿ. ವಿಶು ಬೇರೆ ಹುಡುಗಿನ ಪ್ರೀತಿಸ್ತಾನೆ ಅಂತ ಹೇಳ್ಬಿಡಿ ಅಂಕಲ್ ಎಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದಳು. ಅವಳು ತಮ್ಮ ಮಗನನ್ನು ಮದುವೆಯಾಗಲು ನಿರಾಕರಿಸಿದ್ದು ತೀವ್ರ ನಿರಾಸೆಯಾಗಿತ್ತು ಭಾರ್ಗವ್ಗೆ. ಕೆಲ ದಿನಗಳ ಬಳಿಕ ತಮ್ಮ ಪರಿಚಿತರ ಮೂಲಕ ಅವಳ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡಿದ್ದರು ಭಾರ್ಗವ್. ಅವಳು ಈಗಾಗಲೇ ಅಮೆರಿಕಾದಲ್ಲಿ ನೆಲೆಸಿದ ಹುಡುಗನೊಬ್ಬನ ಜೊತೆ ಸಂಸಾರ ನಡೆಸಿದ್ದಳು. ಅಲ್ಲಿದ್ದಾಗ ಅವಳು ಗರ್ಭಿಣಿಯಾಗಿದ್ದಳು ಎಂಬ ಸಮಾಚಾರ ಭಾರ್ಗವ್ ಅವರಿಗೆ ಸಿಕ್ಕಿತ್ತು. ಇನ್ನಾರಿಂದಲೋ ಗುಸುಗುಸು ಸುದ್ದಿ ಸಿಕ್ಕಿದ್ದು. ಆದರೆ ಒಂದು ಹೆಣ್ಣು ಮಗುವಿನ ಬಗ್ಗೆ ಅವರಿವರ ಬಾಯಿಯಿಂದ ಕೇಳಿದ ವಿಷಯವನ್ನು ಮಗನ ಕಿವಿಗೆ ಹಾಕಲು ಹೋಗಿರಲಿಲ್ಲ ಭಾರ್ಗವ್. ವಿಶು ಸುಪ್ತಾ ಮದುವೆ ಕಳೆದ ಬಳಿಕ ತಂದೆಯ ಮನೆಗೆ ವಾಪಸ್ಸಾಗಿದ್ದಳು ರಕ್ಷಿತಾ. ವಿನೋದ್ ಅವರ ಪ್ರಕಾರ ಭಾರ್ಗವ್ ತಮ್ಮ ಮಗಳನ್ನೇ ಸೊಸೆ ಮಾಡಿಕೊಳ್ಳುತ್ತೇನೆಂದು ಮಾತುಕೊಟ್ಟವರು ಸುಪ್ತಾಳನ್ನು ಸೊಸೆಯನ್ನಾಗಿ ಮಾಡಿಕೊಂಡು ತಮ್ಮ ಮಗಳಿಗೆ ಘೋರ ಅನ್ಯಾಯ ಮಾಡಿದ್ದಾರೆ ಎಂದು ನಂಬಿದ್ದಾರೆ ವಿನೋದ್. ಆ ಕಾರಣಕ್ಕೆ ಮದುವೆಗೂ ಬಂದಿರಲಿಲ್ಲ. ದಿನದಿಂದ ದಿನಕ್ಕೆ ಅವರ ಅಸಮಾಧಾನ ಕಡಿಮೆಯಾಗುವ ಬದಲು ಜಾಸ್ತಿಯಾಗುತ್ತಾ ಹೋಗಿತ್ತು.
ಜೀವದ ಗೆಳೆಯರ ಮಧ್ಯೆ ಸಮಯ, ಸಂದರ್ಭ ಅಡ್ಡ ಗೋಡೆಯನ್ನು ನಿರ್ಮಿಸಿತ್ತು. ಈ ವಿಷಯಗಳು ಯಾವುವೂ ಭವಿಷ್ಗಾಗಲಿ ಸುಪ್ತಾಗಾಗಲಿ ತಿಳಿಸಿರಲಿಲ್ಲ ಭಾರ್ಗವ್. ಇತ್ತ ಐಸಿಯುವಿಂದ ಹೊರಗೆ ಬಂದ ಭವಿಷ್ಗೆ ಮಾಧ್ಯಮದವರು, ಹೊರಗಿನ ಪ್ರಪಂಚದವರು ಏನೇ ಹೇಳಿದರೂ ಇಷ್ಟು ಆಘಾತವಾಗುತ್ತಿರಲಿಲ್ಲ. ಆದರೆ ತನ್ನ ಪತ್ನಿ ಹೇಳಿದ ಮಾತು ಅವನಿಗೆ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಅಂದು ಡ್ಯಾಡಿ ತೀರಿಹೋದ ಸಂದರ್ಭದಲ್ಲಿ ಅವಳೇ ಕೊಲೆಗಾರಳು ಎನಿಸಿದ್ದುಂಟು. ಆದರೆ ಅದು ಅಚಾನಕ್ಕಾಗಿ ಅವಳಿಂದಾದ ಪ್ರಮಾದ ಎಂದು ಅವನು ಅವಳ ಸಾವನ್ನು ಬಯಸಿರಲಿಲ್ಲ. ಸಿಟ್ಟಿನಲ್ಲಿ ಹಿಂಸಿಸುತ್ತಿದ್ದ ಅಷ್ಟೇ. ಅವನೆಂದೂ ಕನಸು ಮನಸ್ಸಿನಲ್ಲೂ ಅವಳ ಕೊಲೆಗೆ ಪ್ರಯತ್ನ ಪಟ್ಟಿರಲಿಲ್ಲ. ಈಗ ಪ್ರತಾಪ್ ಅವರಿಂದ ಎಲ್ಲ ವಿಷಯಗಳನ್ನು ತಿಳಿದ ಬಳಿಕ ತನಗೆ ಸಿಕ್ಕಿದ ಸಾಕ್ಷಿ ಆಧಾರದ ಪ್ರಕಾರ ಅವಳು ನಿರ್ದೋಷಿ ಎಂದು ಅವನಿಗೆ ಸಾಬೀತಾಗಿತ್ತಲ್ಲ. ತನ್ನನ್ನು ಕಂಡಾಗ ಪತ್ನಿ ಆತಂಕಗೊಳ್ಳುತ್ತಾಳೆ. ತನ್ನ ತಪ್ಪನ್ನು ತಿದ್ದಿಕೊಂಡು ಅವಳ ಕ್ಷಮೆ ಯಾಚಿಸಿ ತಮ್ಮಿಬ್ಬರದು ಒಲವಿನ ದಾಂಪತ್ಯವಾಗಬೇಕು, ಸುಂದರ ಸಂಸಾರ ನಡೆಸಬೇಕು ಎಂಬ ನಿರ್ಧಾರಕ್ಕೆ ಬಂದಿದ್ದ. ಅಂತಹ ಸಂದರ್ಭದಲ್ಲಿ ಈಗ ಸುಪ್ತಾಗೆ ಅವನನ್ನು ಕಂಡರೆ ಆಗುತ್ತಿರಲಿಲ್ಲ. ಅವನನ್ನು ಕಂಡು ಆತಂಕದಿಂದ ಪ್ರಜ್ಞೆ ತಪ್ಪುತ್ತಾಳೆಂದರೆ ಪಾಪ ಆ ಮೃದು ಮನಸ್ಸಿನ ಹುಡುಗಿಗೆ ಅದೆಷ್ಟು ಆಘಾತವಾಗಿದೆ. ಅವಳು ಕೂಡ ತಾನೇ ಅವಳ ಕೊಲೆಗೆ ಪ್ರಯತ್ನಪಟ್ಟಿದ್ದಾಳೆಂದು ಭಾವಿಸುತ್ತಾಳೆಂದು ಕನಸು ಮನಸ್ಸಲ್ಲೂ ಅಂದುಕೊಂಡಿರಲಿಲ್ಲ ಭವಿಷ್. ಹೊರಗೆ ಅವಳ ಹೇಳಿಕೆಗಳನ್ನು ತೆಗೆದುಕೊಳ್ಳಲು ಪೊಲೀಸ್ನವರು ಕಾಯುತ್ತಾ ಕುಳಿತಿದ್ದರು. ಕೆಲವು ಟಿವಿ ಚಾನೆಲ್ನವರು ಮತ್ತು ಪತ್ರಿಕೆಯವರು ಕೂಡ ಅವಳ ಹೇಳಿಕೆಗಳನ್ನು ತೆಗೆದುಕೊಳ್ಳಲು ತುಂಬು ಆಸಕ್ತಿಯಿಂದ ಅವಳಿಗೆ ಪ್ರಜ್ಞೆ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದರು. ಅವಳ ಇಂಟರ್ವ್ಯೂಗೋಸ್ಕರ ತಾವೇ ಮೊದಲು ಆ ಸುದ್ದಿಯನ್ನು ಪ್ರಚಾರ ಮಾಡಿದ್ದು ಎಂಬ ಟಿಆರ್ಪಿಗೋಸ್ಕರ ಕಾದಿದ್ದರು. ವೈದ್ಯರು ಯಾರಿಗೂ ಒಳಗೆ ಹೋಗಲು ಅಪ್ಪಣೆ ಕೊಟ್ಟಿರಲಿಲ್ಲ. ವಿಶು ಅವಳ ಸೆಲ್ ಫೋನ್ ಆಫ್ ಮಾಡಿಟ್ಟಿದ್ದ. ಏನೋ ಮನಸ್ಸಿಗೆ ಆದ ಆಘಾತದಿಂದ ಜರ್ಜರಿತಳಾಗಿದ್ದಾಳೆ. ತನ್ನ ತಪ್ಪಿಲ್ಲ ಎಂಬುದನ್ನು ಅವರಿಗೆ ಮನವರಿಕೆ ಮಾಡಲು ತುದಿಗಾಲಲ್ಲಿ ನಿಂತಿದ್ದ ವಿಶು. ದಿನಗಳು ಉರುಳುತ್ತಿದ್ದಂತೆ ಅವಳ ಆರೋಗ್ಯ ಸುಧಾರಿಸುತ್ತಿತ್ತು. ಅವಳು ಎಷ್ಟೇ ಕೋಪಗೊಂಡರೂ ಅವನನ್ನು ನಿರ್ಲಕ್ಷಿಸಿದರೂ ಹಗಲು ರಾತ್ರಿ ಎನ್ನದೇ ಹಾಸ್ಪಿಟಲ್ನಲ್ಲಿದ್ದು ಅವಳ ಸೇವೆ ಮಾಡುತ್ತಿದ್ದ ವಿಶು. ಅವಳನ್ನು ನೋಡಿಕೊಳ್ಳಲು ಅವಳವರು ಎಂದು ತಂದೆ ಮತ್ತು ಅಕ್ಕನ ಹೊರತು ಬೇರಾರೂ ಇರಲಿಲ್ಲ. ಅವರಿಬ್ಬರಿಗೂ ಅವರದೇ ತಾಪತ್ರಯಗಳಿದ್ದವು. ತಂದೆಗೆ ವಯೋಸಹಜವಾದ ಕಾಯಿಲೆಯಾದರೆ ಅಕ್ಕನಿಗೆ ಅವಳ ಚಿಂತೆಯೇ ಹಾಸಿ ಹೊದೆಯುವಷ್ಟಿತ್ತಲ್ಲ. ಅನಿವಾರ್ಯವಾಗಿ ಅವಳು ಈಗ ಇನ್ನೊಬ್ಬರನ್ನು ಆಶ್ರಯಿಸಲೇಬೇಕಾಗಿತ್ತು. ಅತೀವ ದುಃಖ ಸಾಗರದಲ್ಲಿ ಮುಳುಗಿದ್ದ ಅವಳನ್ನು ಭವಿಷ್ ಎಡೆಬಿಡದೆ ಕಾಯುತ್ತಿದ್ದ. ತನ್ನ ಕಣ್ರೆಪ್ಪೆಯಂತೆ ರಕ್ಷಿಸುತ್ತಿದ್ದ. ಒಂದು ಎಳೆಯ ಮಗುವನ್ನು ತಾಯಿ ಹೇಗೆ ಆರೈಕೆ ಮಾಡುತ್ತಾರೋ ಅದೇ ರೀತಿ ಆರೈಕೆ ಮಾಡುತ್ತಿದ್ದ ವಿಶು. ಹಾಸ್ಪಿಟಲ್ನಲ್ಲಿ ಇದ್ದಷ್ಟು ದಿನವೂ ಅವನೇ ಅವಳನ್ನು ನೋಡಿಕೊಂಡಿದ್ದ. ಅವನ ಪ್ರೇಮದ ಪರಾಕಾಷ್ಠೆಗೆ ಅವಳು ಮೂಕಳಾಗಿ ಹೋಗಿದ್ದಳು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.